ಹಲೋ ಹಾಯ್, ತುಮಕೂರಿನ ಮಹಾಜನತೆಗೆ ನನ್ನ ನಮಸ್ಕಾರ. ಇಲ್ಲೊಂದು ಹೊಸ ನ್ಯೂಸ್ ಬಂದಿದೆ. ಸ್ಮಾರ್ಟ್ ಸಿಟಿ ಲಿಸ್ಟ್ನಲ್ಲಿ ತುಮಕೂರನ್ನು ತೆಗೆದುಹಾಕಿದೆ ಅಂತ ಯಾರೋ ಮಾತಾಡ್ತಾ ಇದ್ರು. ಹೌದು ಜನರೇ, ಸ್ಮಾರ್ಟ್ ಸಿಟಿ ಕನಸು ಕಂಡವರು ಈ ತುಮಕೂರಿನ ರೋಡನ್ನು ಒಮ್ಮೆ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗೋದಂತೂ ಗ್ಯಾರಂಟಿ. ಈ ವಿಡಿಯೋ ಮಾಡಿರೋ ಉದ್ದೇಶ, ಈ ವಿಡಿಯೋ ನೋಡಾದ್ರೂ ಈ ರಸ್ತೆ ರೆಡಿ ಮಾಡಲಿ ಅಂತ. ಈ ವಿಡಿಯೋನ ಶೇರ್ ಮಾಡಿ, ಇದರಿಂದ ಈ ರಸ್ತೆ ರೆಡಿ ಮಾಡೋ ಮಾಡೋ ಆ ಪುಣ್ಯಾತ್ಮನಿಗೆ ತಲುಪಲಿ. ಗ್ಯಾರಂಟಿ ಅಂದ ತಕ್ಷಣ ನೆನಪಾಯ್ತು, ಯಾಕೆ ಈ ಸರ್ಕಾರ ರಸ್ತೆಗೊಂದು ಗ್ಯಾರಂಟಿ ಭಾಗ್ಯ ಕೊಡಬಾರ್ದು?
ಅವಲ್ಲ ಬಿಡಿ, ಈ ರಸ್ತೆಯಲ್ಲಿ ನಿಮ್ಮ ಗಾಡಿ ಏನಾದರೂ ಟೂ ಮಂತ್ ಓಡಾಡಿಸ್ಬಿಟ್ರೆ ಸರ್ವಿಸ್ ಮಾಡಿಸ್ಲೇಬೇಕು, ಅಷ್ಟು ಹಾಳಾಗಿದೆ ಈ ರೋಡ್. ಹೀಗೆ ನನ್ನ ಜೊತೆ ಮುಂದೆ ಬನ್ನಿ, ಮುಂದೆ ತೋರಿಸ್ತೀನಿ ಒಂದು ದೊಡ್ಡ ಗುಂಡಿ, ಬಾವಿ ಅಂತ ಗುಂಡಿ ಈ ರೋಡಲ್ಲಿ.
ಈ ರಸ್ತೆ ಹಾಳಾಗೋಕೆ ಸ್ಟಾರ್ಟ್ ಆಗಿ ವರ್ಷಗಳೇ ಕಳೆದಿದೆ. ಈಗಂತೂ ಸಂಪೂರ್ಣ ಹಾಳಾಗೇ ಹೋಗಿದೆ. ಇದು ಇಲ್ಲಿಯ ಜನರ ತಪ್ಪೋ ಅಥವಾ ಇಲ್ಲಿನ ಜನಪ್ರತಿನಿಧಿಗಳ ತಪ್ಪೋ ಅಥವಾ ಗ್ಯಾರಂಟಿ ಸರ್ಕಾರದ ತಪ್ಪೋ, ಯಾರ ತಪ್ಪು ಅಂತ ಜನರೇ ಹೇಳಬೇಕು. ಜನರು ಈ ಕೆಟ್ಟ ರಸ್ತೆಯಲ್ಲೇ ಓಡಾಡೋ ಪರಿಸ್ಥಿತಿ ಬಂದಿದೆ. ಈ ರಸ್ತೆಯಲ್ಲಿ ಓಡಾಡೋ ವಾಹನಗಳ ಪಾಡಂತೂ ಹೇಳತೀರದು. ನಾನು ಇವತ್ತು ಬೇಗ ಎದ್ದು ವಾಕಿಂಗ್ ಬಂದೆ.
ನಾನು ವಾಕ್ ಮಾಡಿರೋದು ಅಂದರೆ ಈ ವಿಡಿಯೋ ಮಾಡಿರೋದು ಕೇವಲ ಒಂದು ಕಿಲೋಮೀಟರ್ ಅಷ್ಟೇ. ಆ ಒಂದು ಕಿಲೋಮೀಟರಲ್ಲಿ ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ರೋಡ್ ಹಾಳಾಗಿ ಹೋಗಿದೆ. ನಾನು ಈ ವಿಡಿಯೋದಲ್ಲಿ ಯಾವುದೇ ರಿಪೀಟ್ ವಿಡಿಯೋ ತೋರಿಸಿಲ್ಲ. ಈ ರೋಡಲ್ಲಿ ಸೂಪರ್ ಮಾರ್ಟ್ಗಳಿವೆ, ಜಿಮ್ಗಳಿವೆ, ಅರಿವು ಸ್ಕೂಲ್ ಇದೆ, ಹಾಗೆ ಅದಿತಿ ಎಂಬ ಒಳ್ಳೆ ಹಾಸ್ಪಿಟಲ್ ಕೂಡ ಇದೆ.
ಈ ರೋಡಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಇದೆ, ಆದರೆ ರೋಡ್ ಮಾತ್ರ ಕೆಟ್ಟ ಕೆರ ಹಿಡಿದು ಹೋಗಿದೆ. ಮೊನ್ನೆ ನಡೆದ ಒಂದು ಸ್ಟೋರಿ ಹೇಳ್ತೀನಿ ಕೇಳಿ. ಸಿಜೇರಿಯನ್ಗೆ ಅಂತ ಅದಿತಿ ಹಾಸ್ಪಿಟ್ಲಿಗೆ ಒಂದು ಡೆಲಿವರಿ ಕೇಸ್ ಬರುತ್ತೆ.
ಅವರನ್ನ ಇದೇ ರೋಡಲ್ಲಿ ಕರ್ಕೊಂಡು ಹೋಗಿದ್ರು. ಇದೇ ರೋಡಲ್ಲಿ ಕರ್ಕೊಂಡೋಗಿರೋ ಉಪಯೋಗ ಏನಾಯ್ತು ಗೊತ್ತಾ? ಸಿಜೇರಿಯನ್ ಮಾಡಬೇಕು ಅಂತ ಮೊದಲೇ ಹೇಳಿದ್ರಂತೆ, ಆದರೆ ಈ ರೋಡಲ್ಲಿ ಕರ್ಕೊಂಡೋಗಿದ್ದು ಅದು ಏನಾಯ್ತೋ ಗೊತ್ತಿಲ್ಲ, ನಾರ್ಮಲ್ ಮಾಡಿಸಿದ್ರಂತೆ. ಅದು ಈ ರೋಡಿನ ಮಹಿಮೆ. ಈ ಸ್ಟೋರಿನ ಯಾರೋ ಹೇಳ್ತಾ ಇದ್ರು, ಅದನ್ನ ನಾನು ಕೇಳಿಸ್ಕೊಂಡೆ.
ರೋಡು ಎಷ್ಟು ಹಾಳಾಗಿದೆ ಅಂದ್ರೆ ಸ್ವಲ್ಪವೂ ಚೆನ್ನಾಗಿರೋ ರೋಡು ಸಿಗೋದೇ ಇಲ್ಲ.
ನನ್ನ ಫ್ರೆಂಡ್ಸಿಗೆ ಈ ವಿಡಿಯೋ ಹಾಕ್ತೀನಿ ಅಂತ, ಯೂಟ್ಯೂಬಲ್ಲಿ ಹಾಕ್ತೀನಿ ಅಂತ ಹೇಳಿದೆ. ಅವ್ರ ರಿಯಾಕ್ಷನ್ ನೋಡಿ ನಂಗೆ ತುಂಬ ಭಯ ಆಗೋಯ್ತು. ಯಾವುದೇ ಕಾರಣಕ್ಕೂ ಯೂಟ್ಯೂಬಲ್ಲಿ ಹಾಕ್ಲೇಬೇಡ ಅಂತ ಅಂದರು.
ಆದರೂ ಒಂದು ಧೈರ್ಯ ಮಾಡಿ ಈ ವಿಡಿಯೋನ ಅಪ್ಲೋಡ್ ಮಾಡಿಬಿಟ್ಟೆ. ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ರೀಚ್ ಆಗಲಿ.
ಇನ್ನೂ ಒಂದು ಸ್ವಲ್ಪ ದಿನ ಈ ರೋಡನ್ನು ಹೀಗೆ ಬಿಟ್ಟರೆ ಇನ್ನೂ ಹಾಳಾಗತ್ತೆ. ಹಾಳಾಗಿದ್ದ ಗುಂಡಿಗಳಲ್ಲಿ ಜನರು ಗಿಡ ನೆಡೋದಂತೂ ಗ್ಯಾರಂಟಿ.
ಮೀಡಿಯಾದಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ರೋಡ್ ಹಾಳಾಗಿರೋದು ತೋರಿಸ್ತಾರೆ. ಬೆಂಗಳೂರು ಬಿಟ್ಟು ಬೇರೆ ಕಡೆ ರೋಡ್ ಚೆನ್ನಾಗಿದೆ ಅಂತ ಮೀನಿಂಗ? ಈ ವಿಡಿಯೋ ಮಾಡುವಾಗ ಒಬ್ಬ ಯಜಮಾನರು ಹೇಳಿದ್ದು, ಏನಪ್ಪಾ ವಿಡಿಯೋ ಮಾಡ್ತಾ ಇದೀಯಾ, ಮೊದಲು ಮೀಡಿಯಾದವ್ರಿಗೆ ಕೊಡು ಅಂತ.
ಹಾಕೋಣ ಅಂತ.
ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗುಂಡಿಗಳು ಎಣಿಸ್ತಾ ಹೋದ್ರೆ ನೂರಾರಲ್ಲ ಸಾವಿರಾರು ಗುಂಡಿಗಳು ನೋಡಕ್ ಸಿಗುತ್ತೆ.
ಮೀಡಿಯಾದವ್ರಿಗೆ ಗೊತ್ತಾಗಿ ಟಿವಿಲಿ ಬಂದ್ರೆ ಅಷ್ಟೇನಾ ಜನರಿಗೆ ಗೊತ್ತಾಗೋದು? ನಾನು ಈ ಮಾ ವಿಡಿಯೋ ಮಾಡಿರೋ ಉದ್ದೇಶನೇ ಜನರಿಗೆ ಗೊತ್ತಾಗ್ಲಿ ಅಂತ.
ತುಮಕೂರಲ್ಲಿ ಈ ರಸ್ತೆ ಒಂದೇ ಅಲ್ಲ, ತುಂಬಾ ರಸ್ತೆಗಳು ಇದೇ ತರ ಹಾಳಾಗಿದೆ. ಈ ಕಾರ್ ನೋಡಿ, ಇವಾಗ ರೋಡ್ ಬ್ಲಾಕ್ ಆಗಿದೆ, ಮುಂದೆ ರೈಟ್ ಸೈಡಿಂದ ಹೋಗ್ತಾ ಇದ್ದಾನೆ. ಈ ರೋಡಲ್ಲಿ ಯಾರೋ ಓಡಾಡೋರು ಈ ರೋಡ್ನ ಸ್ಥಿತಿ ನೋಡಿ ಬ್ಲಾಕ್ ಮಾಡಿದ್ದಾರೆ ಈ ರೋಡ್ನ. ಇವತ್ತು ಈ ರಸ್ತೆಯ ಅನಾವರಣ ಆಗಿದೆ, ನಾಳೆ ಇನ್ನೊಂದು ರಸ್ತೆಯ ಅನಾವರಣ ಆಗಲಿದೆ. ಬಟ್ ಈ ವಿಡಿಯೋನ ಮಾತ್ರ ನೀವು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. Thank you.